ನಮಸ್ತೆ.
ನಮಸ್ತೆ ತಾಯಿ, ಎಲ್ಲಿಂದ ಫೋನ್ ಮಾಡ್ತಿರೋದು?
ನಾವು ಪಾವಗಡ ತಾಲೂಕಿಂದ.
ಪಾವಗಡ ಅಂದರೆ ತುಮಕೂರು,
ಹಾ ಹೌದು.
ಮಧುಗಿರಿ.
ಹಾ ಹೌದು.
ಹೇಳವ್ವ, ಹೇಗಿದ್ದೀಯವ್ವ?
ನಾವು ಚೆನ್ನಾಗಿದ್ದೀವಿ ಅಣ್ಣ, ನೀವು ಚೆನ್ನಾಗಿದ್ದೀರಾ?
ಬಹಳ ಚೆನ್ನಾಗಿದ್ದೀನಿ. ಏನು ಮಾಡ್ಕೊಂಡಿರೋದು?
ಮನೇಲಿ ನಾವು ವ್ಯವಸಾಯ ಮಾಡ್ಕೊಂಡು.
ವ್ಯವಸಾಯ. ಏನು ಏನು ಬೆಳೆ ಬೆಳೆ ಏನು ಬೆಳೆ ಬೆಳಿತೀರಿ?
ಅಡಿಕೆ ತೋಟ ಇದೆ ಅಣ್ಣ.
ಅಡಿಕೆ ತೋಟ, ತೆಂಗಿನ ತೋಟ?
ಹಾ ಇಲ್ಲ, ಅಡಿಕೆ ತೋಟ ಒಂದೇ.
ಎಷ್ಟು ಅಡಿಕೆ ಗಿಡ ಇದ್ದಾವೆ?
ಒಂದ್ ಎಕರೆಲಿ ಇದಾವೆ, ಎಷ್ಟಿದಾವೆ ಗೊತ್ತಿಲ್ಲ.
ಅಯ್ಯೋ, ಎಷ್ಟಿದ್ದಾವೆ? ಮತ್ತು ಈ ಮಾರಬೇಕಾದ ಸಮಯ ನೀವೇ ಬೇರೆಯವ್ರಿಗೆ ಮಾರ್ತೀರೋ, ನೀವೇ ಚೋಣಿ ಮಾಡ್ತೀರೋ?
ಇಲ್ಲ, ಮಾರ್ತೀವಿ.
ಮಾರ್ತೀರಾ?
ಹಾ ಹೌದು.
ಈ ಸಲ ಫಸಲು ಚೆನ್ನಾಗಿ ಬಿಟ್ಟಿದೆಯಾ?
ಹಾ ಇನ್ನೂ ಇಲ್ಲ, ಇನ್ನು ಈಗ ಅದೇ ಒಂದಳೆ ಹೊಡೆದಿದೆ.
ಅಂದರೆ ಮಳೆ ನೀರನ್ನೇ ನಂಬ್ಕೊಳ್ಬೇಕಾ ಇಲ್ಲ ಬೋರ್ವೆಲ್ ಇದೆಯಾ?
ಇದೆ, ಬೋರ್ ಇದೆ.
ಹ್ಞೂ, ಅಡಿಕೆ ಗಿಡಕ್ಕೆ ಮಳೆ ನೀರು ನಂಬ್ಕೊಂಡ್ರೆ ಆಗಲ್ಲ.
ಇಲ್ಲ, ಆಗಲ್ಲ ಅಣ್ಣ.
ಆಯ್ತವ್ವ, ಒಳ್ಳೇದು. ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಆಲೆ ಒಂದ್ ಮೂರ್ ವರ್ಷದಿಂದಾನು ನೋಡ್ತಾ ಇದೀವಿ.
ಹ್ಞೂ, ಈ ಅಡಿಕೆ ಸುಳಿಯೋಕೆ ನಿಮಗೂ ಬರುತ್ತಾ?
ಇಲ್ಲ, ಬರಲ್ಲ ಅಣ್ಣ.
ನಿಮಗೆ ಗೊತ್ತಾ ನಾನು ಯಾಕೆ ನೋಡಿ ಅಡಿಕೆ ಚೋಣಿ, ಅಡಿಕೆ ಎಷ್ಟು ಗಿಡ ಇದ್ದಾವೆ, ನೀರು ಆರಿಸೋದು, ಇದೆಲ್ಲ ಯಾಕೆ ಹೇಳಿದೆ ಅಂದರೆ, ನಾನು ಊರಲ್ಲಿದ್ದಾಗ ಅಡಿಕೆ ಸುಳಿಯೋಕೆ ಹೋಗ್ತಾ ಇದ್ದೆ ಕತ್ತಿ ತಾಂಡು.
ಹಾ ಹಾ ಹಾ
ಅಂದರೆ ಒಂದಿಬ್ಳಕ್ಕೆ ಇಷ್ಟು ರೂಪಾಯಿ ಅಂತ ಕೊಡೋರು.
ಹಾ ಅಣ್ಣ, ನಿಮ್ಗೆ ಅಡಿಕೆ ಸುಲಿಯಕ್ ಬರುತ್ತಾ?
ಅಯ್ಯೋ, ಎಷ್ಟು ಜನ ಸುಳಿನಿ ಗೊತ್ತೇನು ನಾನು, ಅಡ್ಕ ಅಡ್ಕಾಯೆಲ್ಲ ಕೊಡೀನಿ.
ಹೌದಾ?
ಅಂದರೆ ಒಂದಿಬ್ಳ, ಎರಡಿಬ್ಳ, ಮೂರಿಬ್ಳ ಇಷ್ಟು ಮಾಡಿದ್ರೆ ನಮಗೆ ಟ್ರಿಪ್ ಹೋಗೋಕ್ಕೆ. ಮೊದಲು ಕತ್ತಿಲಿ ಸುಳಿತಿರ್ಲ, ಈ ತುರೆಮಣಿ ಇರುತ್ತಲ್ಲ, ತುರೆಮಣಿಲಿ ತಗೊಂಡೋಗಿ ಸುಳೀನಿ.
ಹಾ
ಆಮೇಲೆ ಫಾಸ್ಟ್ ಫಾಸ್ಟಾಗಿ ಕಲ್ತ್ಕೊಂಡು ಪಟ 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 ಪಟನೇ ಅಡಿಕೆಕಾಯಿ ಸುಳೀನಿ.
ಹಾ ಹ್ಮ್
ಗೋಟ್ ಬಂದರೆ ಯಾರಿಗೂ ಕಾಣಂಗೆ ಎತ್ತಿ ಸೈಡ್ಗೆ ಹಾಕ್ಬಿಡೋದು, ಸುಳಿಯೋಕೆ ಕಷ್ಟ ಆಗುತ್ತಲ್ಲ. ನಮಗೆಲ್ಲ ನಾವು ಅಡಿಕೆಕಾಯಿ ಸುಳಿಯೋಕೆ ಹೋಗ್ತಾ ಇದ್ದು. ನಮ್ಮದು ಈಗ ತೋಟ ಇದ್ದಾವೆ ನಮ್ಮ ತಾತಾರ್ದು, ಬಟ್ ಅವಾಗಿರಲಿಲ್ಲ. ಏ ಅವಾಗ ಚೋಣಿ ಮಾಡಿದವರು ತಂದು ಹಾಕೋರಲ್ಲ, ಐದಾರು ದಿನಗಟ್ಟಲೆ ಸುಳಿಯುವು.
ಹಾ
ಆ ಸುಳಿಯೋ ಸಮಯದಲ್ಲಿ ಟಿ ವಿ ಹಾಕೋರು, ದಿನಕ್ಕೆ ಮೂರು ಸತಿ ಕಾಫಿ ಮಾಡಿಕೊಡೋರು, ಚರ್ಪ್ ಮಾಡಿಕೊಡೋರು.
ಹಾ ಹಾ
ಭಾಳ ಚೆನ್ನಾಗಿತ್ತು ಅವಾಗೆಲ್ಲ. ಹುಡುಗರೆಲ್ಲ ಒಂದೊಂದು ಕತ್ತಿ ಹಾಕ್ಕೊಂಡು ಸುಳ್ದು ಹಾಕ್ಬಿಡವತ್ತಾಗೆ.
ಹ್ಮ್ ಹ್ಮ್
ಹ್ಞೂ, ಅದಕ್ಕೆ ನಾನು ಕಾಯಿ ಸುಳಿದಿದ್ದೆ. ಅದನ್ನು ಇವಾಗೆಲ್ಲ ಮಿಷಿನ್ ಬಂದುಬಿಟ್ಟಿದ್ದಾವಂತೆ.
ಹ್ಮ್ ಹಾ ಹೌದು, ಬಂದಿದೆ. ಕೈಯಲ್ಲೂ ಸುಲಿತಾರೆ, ಮಿಷಿನ್ ಬಂದಿದ್ದಾವೆ.
ಹ್ಞೂ, ಆಯ್ತು. ಅದಕ್ಕೆ ನಾನು ಮಾಡಿದ್ನಲ್ಲ, ಅದಕ್ಕೆ ನೆನಪಾಯ್ತು. ಇರಲಿ, ಹೇಳವ್ವ, ಏನು ವಿಚಾರ ಹೇಳಬೇಕು?
ಏನಿಲ್ಲ ಅಣ್ಣ, ಸುಮ್ನೆ ಕಾ ನನ್ ಮಗ ಮಾತಾಡ್ ನಾನ್ ಮಾತಾಡ್ತೀನಿ ನಾನ್ ಮಾತಾಡ್ತೀನಿ ಅಂತ ಇದ್ದ ಯಾವಾಗ್ಲೂ.
ಓ, ಎಷ್ಟು ವರ್ಷ
ಕರೆ ಸಿಗ್ತಾ ಇರ್ಲಿಲ್ಲ ಲೈನು. ಹಾ ಅಣ್ಣ.
ಮಗನಿಗೆ? ಎಷ್ಟು ವರ್ಷ?
ಆ ಮಗನಿಗೀಗ ಎಂಟು ವರ್ಷ, ಸೆಕೆಂಡ್ ಸ್ಟ್ಯಾಂಡರ್ಡ್ ಈಗ.
ಹ್ಞೂ ಹ್ಞೂ ಹ್ಞೂ. Okay okay okay. ಹೌದು.
ಕಾರ್ಯಕ್ರಮ ಕೇಳ್ಬೇಕಾದ್ರೆಲ್ಲ ನಾನ್ ಮಾತಾಡ್ತೀನಮ್ಮ, ಕಾಲ್ ಮಾಡು ಕಾಲ್ ಮಾಡು ಅನ್ನೋನು.
ಹಾಂ ಹಾಂ ಹಾಂ.
ಈಗ ಲೈನ್ ಸಿಕ್ತು.
ಓಕೆ, ಕಾರ್ಯಕ್ರಮ ಕೇಳ್ತಾರಾ ಅವರು?
ಹಾ ಅಣ್ಣ ಕೇಳ್ತಾನೆ ನನ್ ಮಗನ, ನಾನ್ ಕೇಳ್ತಾ ಇರ್ತೀನಲ್ಲ, ನನ್ ಜೊತೆ ಕೇಳ್ತಾನೆ.
<laughs> ಓಕೆ, ಆಯ್ತು. ಏನು ಹೇಳೋದಿಲ್ವಾ?
ಹಾ ಹಾ ಇಲ್ಲ ಅಣ್ಣ, ನನ್ ಮಗನ ಹತ್ರ ಮಾತಾಡಿ.
ಆಯ್ತು, ಕೊಡವ ಕೊಡವ.
ಹಲೋ,
ನಮಸ್ತೆ,
ನಮಸ್ತೆ.
ಹೇಗಿದ್ದೀಯಪ್ಪ?
ಚೆನ್ನಾಗಿದ್ದೀನಿ, ನೀವ್ ಹೆಂಗಿದ್ದೀರಾ?
ಬಹಳ ಚೆನ್ನಾಗಿದ್ದೀನಪ್ಪ. ಎಷ್ಟನೇ ಕ್ಲಾಸು?
ಫಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗ್ಬೇಕು.
ಒಂದನೇ ಕ್ಲಾಸ್ ಪಾಸ್ ಆದರೆ ಎರಡನೇ ಕ್ಲಾಸ್ಗೆ ಹೋಗ್ಬೇಕು.
ಹ್ಮ್.
ಪಾಸ್ ಆಗುತ್ತಾ ಅಂತ?
ಆಗಿದ್ದೀನಿ.
ಪಾಸ್ ಆಗಿದೆಯಾ?
ಹ್ಮ್.
ಈಗ ರಜದಲ್ಲಿದ್ದೀಯಾ?
ಹ್ಮ್, ಇವಾಗ ರಜೆ ಇಲ್ಲ, ಸೋಮವಾರ ಬಂದ್ರೆ ಸ್ಕೂಲ್ಗೆ ಹೋಗ್ಬೇಕು.
ಹೌದಾ? ಎಷ್ಟೇ ಅಂದರೆ ಇನ್ನೂ ಒಂದು ತಿಂಗಳು ಆಲ್ಮೋಸ್ಟ್ ಇನ್ನೊಂದು ಹದಿನೈದು ದಿನ ಐತಲ್ವಾ?
ಹ್ಮ್. ಸಿ ಬಿ ಎಸ್ ಸಿ ನಮ್ದು.
ಓ ಹೌದಾ?
ಹ್ಮ್.
ಓಕೆ, ಈಗ ಆಲ್ಮೋಸ್ಟ್ ಎರಡು ತಿಂಗಳು ರಜೆ ಕೊಟ್ಟಿದ್ರಾ?
ಹ್ಮ್.
ಈಗ ಮತ್ತೆ ಸ್ಕೂಲ್ಗೆ ಹೋಗ್ಬೇಕಲ್ಲ, ಬೇಜಾರಾ ಅಂತ?
ಇಲ್ಲ,
ಯಾಕೆ?
ಸ್ಕೂಲಾಗೆ ಹೋಗ್ಬೋದು.
ಓ, ರಜದಲ್ಲಿ ಎಲ್ಲೇ
ಇಲ್ಲ, ಏನು
ರಜದಲ್ಲಿ ಎಲ್ಲೆಲ್ಲಿಗೆ ಹೋಗಿದ್ದಪ್ಪ ಅಂದೆ?
ರಜೆ ವರ್ಷಕ್ಕೆ ಮದ್ವೆಗೆ ಎಲ್ಲ ಹೋಗ್ಬಂದ್ವಿ.
ಎಲ್ಲಿಗೆ? ಎಲ್ಲಿ ಎಲ್ಲಿಗೆ ಹೋಗಿದ್ದಪ್ಪ?
ಅಜ್ಜಿ
ವಿಜಯ ಅಜ್ಜಿ ಮನೆಗೆ.
ಅಜ್ಜಿ ಮನೆಗೆ ಹೋಗಿದ್ದೆ. ಓಕೆ, ಆಯಿತು. ಕಾರ್ಯಕ್ರಮ ನೀನು ಕೇಳ್ತೀಯ? ಆಗ ಕೇಳ್ತೀಯಾ?
ಹ್ಮ್.
ಏನಾದರೂ ಅರ್ಥ ಆಗುತ್ತಾ?
ಆಗುತ್ತೆ.
ಅಯ್ಯೋ, ಸೂಪರ್ ಸೂಪರ್.
ಏನ್ ಅರ್ಥ ಆಗುತ್ತೆ ಅಂತ ಕೇಳಿ ಅಣ್ಣ.
ಏನು ಏನು ಅರ್ಥ ಆಗುತ್ತೆ ಹೇಳಪ್ಪ ಸುಮ್ಮನೆ
ಹೇಳು, ಏನ್ ಅರ್ಥ ಆಗುತ್ತೆ? ಆಯ್ತು ಹೇಳು.
ಹೇಳು.
ಅಲ್ಲಿ ಮಾತಾಡ್ತಿದ್ದಾರೆ, ಕಟ್
ಎಲ್ಲ
ಹಾಂ, ಏನು ಏನು ಅರ್ಥ ಆಗುತ್ತೆ ಪಾಪ?
ಮಾಡ್ತಾರೆ.
ಎಲ್ಲ ಅರ್ಥ ಆಗುತ್ತೆ. ನೀವ್ ಏನೇನ್ ಹೇಳ್ತೀರ ಅದೆಲ್ಲ ಅರ್ಥ ಆಗ್ತದೆ.
<laughs> ಹೌದಾ? ಓಕೆ, ಹಾಡು ಹೇಳಕ್ಕೆ ಹಾಡು ಹೇಳಕ್ಕೆ ಬರುತ್ತಾ?
ಇಲ್ಲ.
ಏ, ಹಾಡು ಹೇಳಕ್ಕೆ ಬರಲ್ವಾ?
ಹ್ಮ್ ಹ್ಮ್.
ದೇವ್ರೇ, ಮತ್ತು ಸ್ಕೂಲಲ್ಲಿ ಹೇಳ್ಕೊಡಲ್ವಾ?
ಇಲ್ಲ, ಹೋಮ್ವರ್ಕು ಮತ್ತೆ ಆಟ ಮಾತ್ರ ಮಾಡಿಸ್ತಾರೆ.
ಅಯ್ಯೋ ದೇವ. ಓ, ಸ್ಕೂಲಲ್ಲಿ ಹೋಮ್ವರ್ಕು.
ಹಾಡು
ಆ
ಸ್ಕೂಲ್ ಡೇ ಮಾತ್ರ ಹಾಡು.
ಸ್ಕೂಲ್ ಡೇಗೆ ಸೇ
ಸ್ಕೂಲ್ ಡೇ
ಸ್ಕೂಲ್ ಡೇಗೆ ಸೇರಿದ್ದ?
ಹ್ಮ್.
ಹಾಡು ಹೇಳ್ದು ಡ್ಯಾನ್ಸ್ ಮಾಡ್ದು?
ಡ್ಯಾನ್ಸು.
ಯಾವ ಹಾಡಿಗೆ ಡ್ಯಾನ್ಸ್ ಮಾಡಿದೆ?
ನನಗೆ ಗೊತ್ತಿರೋ ಮರ್ತಾಗಿದ್ದೀನಿ.
ಅಯ್ಯೋ ಅಲ್ಲ, ಯಾ ಎರಡೆರಡು ತಿಂಗಳು ರಜಕ್ಕೆ ಮರ್ತೋಗ್ಬಿಟ್ಟಿದೆಯಲ್ಲ ನೀನು. ಆ
ಒಂದ್ ಮೂರ್ ತಿಂಗಳಾಗಿರ್ಬೇಕು.
ಹೌದಾ?
ಹ್ಮ್.
ಓಕೆ. ನಿಮ್ಮ ಸ್ಕೂಲಿಗೆ ಅಂದರೆ ನಿಮ್ಮ ಕ್ಲೋಸ್ ಫ್ರೆಂಡ್, ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ಸ್ಕೂಲಲ್ಲಿ?
ಪವನ್.
ಅವನು ಮರ್ತೇ ಇಲ್ಲ ಮತ್ತೆ?
ಅವರು ಮರೆಯಕ್ಕಾಗಲ್ಲ ಬಿಡು.
ಮತ್ತೆ ಹಾಡೆ, ಅಯ್ಯೋ ಅವನನ್ನ ಯಾಕೆ ಮರೆಯೋಕ್ಕಾಗಲ್ಲ? ಹಾಡು ಮತ್ತೆ ಹಾಡು ಮರ್ತು ಬಿಟ್ಟಿದ್ಯಲ್ಲಪ್ಪ ನೀನು, ಹಾಡಿಗೆ ಅವಮಾನ ಮಾಡಿದೆ ನೀನು. ಆ ಫ್ರೆಂಡ್ ಫ್ರೆಂಡ್ ಯಾಕೆ ಮರೆಯೋಕ್ಕಾಗಲ್ಲ?
ಯಾಕಂದ್ರೆ ಫ್ರೆಂಡ್ ಜೊತೆ ಯಾವಾಗ್ಲೂ ಇರ್ತೀವಿ ನಾವು, ಅದಕ್ಕೆ ಮರೆಯಕ್ಕಾಗಲ್ಲ.
ಅಯ್ಯೋ ದೇವ್ರೇ, ಎಂಥ ದೊಡ್ಡ ಮಾತು ಹೇಳ್ತಿ ಮಾರೆ. ಆಯಿತು, ನಿಮ್ಮ ನಿಮ್ಮ ಫೇವ್ರೆಟ್ ಟೀಚರ್ ಹೆಸರೇನು?
ಹ್ಮ್ ಶ್ರೀದೇವಿ.
ಯಾರು?
ಶ್ರೀದೇವಿ.
ಶ್ರೀದೇವಿ. ಹಾಂ, ಹೋಗು, ಈ ಕಾರ್ಯಕ್ರಮ ಕೇಳ್ತಾರೆ, ಇನ್ನು ಮಿಕ್ಕದವರೆಲ್ಲ ರುಬ್ಬುತ್ತಾರೆ ಹೋಗು. ಆ ಶ್ರೀದೇವಿ ಮೇಡಮ್ ಮಾತ್ರ ಫೇವ್ರೆಟ್ಟು, ನಾವಲ್ವಾ ಅಂದ್ರೆ ಏನು ಹೇಳ್ತೀಯ?
ಏನು ಮಾಡಲ್ಲ.
ಏನು ಮಾಡಲ್ಲ. ಆಯ್ತು, ಭಾಳ ಚೂಟಿ ಇದ್ದೀಯಪ್ಪ, ಒಳ್ಳೇದಾಗಲಿ. ಹ್ಞೂ ಅಮ್ಮ ಅಪ್ಪ ಯಾರು ನಿನ್ನನ್ನು ಸ್ಕೂಲಿಗೆ ತಗೊಂಡೋಗಿ ಬಿಡೋದು?
ಬಸ್ ಬರ್ತದೆ.
ಬಸ್ ಬರ್ತದೆ.
ಹ್ಮ್.
ಹ್ಞೂ ಅಪ್ಪ ಅಮ್ಮನ ಹತ್ರ ಜಾಸ್ತಿ ಮಾತಾಡ್ತೀಯೇನು?
ಮಾತಾಡ್ತೀನಿ.
ಯಾರ ಹತ್ರ ಜಾಸ್ತಿ ಮಾತಾಡ್ತೀಯಾ?
ಮಾಮನ ಹತ್ರ.
ಹ್ಞೂ ಆಯಿತು. ರಾಮ ಕೃಷ್ಣ ಗೊತ್ತಾ ನಿನಗೆ?
ಗೊತ್ತು.
ಯಾರು ರಾಮ? ಯಾರು?
ರಾಮನು Anjaneya best friend.
Wow, great. Krishna?
Krishna
ಹ್ಞೂ ಜ್ಞಾಪಕ ಹಾಂ,
ದೇವರು. ರಾಮ ಆಂಜನೇಯನು ದೇವರು, ಕೃಷ್ಣನು ದೇವರು.
ಕೃಷ್ಣನ ಕೈಲಿ ಯಾವಾಗಲೂ ಏನಿರುತ್ತೆ ಹೇಳು?
ಕೊಳಲು.
ವಾವ್, ತಲೆ ಮೇಲೆ?
ನವಿಲ್ಗರಿ.
ಹಾಂ ನೋಡಿ, ಸೂಪರ್. ರಾಮ ರಾಮಚಂದ್ರ ನೀನು ಹೇಳ್ದಲ್ಲ, ರಾಮ ಆಂಜನೇಯ ಇಬ್ಬರು ಫ್ರೆಂಡ್ಸು ಅಂತ.
ಹ್ಮ್.
ನೋಡಿ, ರಾಮ ಮತ್ತು ಆಂಜನೇಯ, ಆಂಜನೇಯ ಕೆಟ್ಟ ದಾರಿಯಲ್ಲೂ ಯಾವತ್ತೂ ಹೋಗಲಿಲ್ಲ, ರಾಮನೂ ಯಾವತ್ತೂ ಕೆಟ್ಟ ದಾರಿಯಲ್ಲೂ ಹೋಗಲಿಲ್ಲ. ಅವರಿಬ್ಬರೂ ಒಳ್ಳೆಯ ದಾರಿಯಲ್ಲಿ ಇದ್ದಿದ್ದಕ್ಕೆ ಅವರು ಕ್ಲೋಸ್ ಫ್ರೆಂಡ್ಸ್ ಆದರು. ಇಲ್ಲ ಕೆಟ್ಟ ದಾರಿಗೆ ಹೋಗ್ಬಿಟ್ಟಿದ್ರೆ ಇಬ್ಬರು ಜಗಳ ಆಡ್ಕೊಂಡು ಒಂದಿವ್ಸ ದೂರ ಆಗ್ಬಿಡ್ತಿದ್ರು, ಹೌದಲ್ಲ?
ಕರೆಕ್ಟು.
ರಾಮನ ಹೆಂಡತಿ ಹೆಸರೇನು ಹೇಳು?
Sita.
Wow, super super super. ಹ್ಞೂ ಗ್ರೇಟ್ ಗ್ರೇಟ್. ಯಾರು ನಿನ್ಗೆ ಈ ಕಥೆಯಲ್ಲಿ ಹೇಳಿದ್ದು?
ನಾನು ಯಾವಾಗ ಯಾವಾಗ ರಾಮಂದ ಹಬ್ಬ ಬಂತಲ್ಲ, ಅವಾಗ ಅಮ್ಮ ಫೋನಾಗ ಯಾವಾಗ್ಲೂ ತೋರ್ತಾ ಇದ್ದಾರೆ ಸ್ವಲ್ಪ ಸ್ವಲ್ಪನೇ, ಅವಾಗ ಗೊತ್ತಾಗ್ತಾ ಇರ್ತದೆ.
ಹಾಂ ಹಾಂ ಹಾಂ. ಸೂ Super super super. ಅಪ್ಪ ಅಮ್ಮನನ್ನು ಅಜ್ಜಿ ಅಜ್ಜಿ ತಾತ ಇದ್ದಾರಾ?
ಹ್ಮ್.
ಹ್ಞೂ, ಅವ್ರನ್ನು ಚೆನ್ನಾಗಿ ಮಾತಾಡಿಸ್ಕೊಂಡು, ಅಪ್ಪ ಅಮ್ಮನ ಚೆನ್ನಾಗಿ ಮಾತಾಡಿಸ್ಕೊಂಡು, ಯಾ ನಿನ್ನ ನಿನ್ನ ಜೊತೆ ಫ್ರೆಂಡ್ಸ್ಗಳಿದ್ದಾರಲ್ಲ, ಅವರೆಲ್ಲ ನಿನ್ನ ನಿನ್ನಂಗೆ ಚೆನ್ನಾಗಿ ಕ್ಲೋಸ್ ಆಗಿರ್ತಾರ ನಿನ್ನ ಜೊತೆ?
ಇರ್ತಾರೆ.
ಆ, ಆ, ಏ- ಅಲ್ಲಿರೋ ಯಾರಾದರೂ ಅಕಸ್ಮಾತ್ ಕೆಟ್ಟ ಮಾತು ಮಾತಾಡ್ತಾರಾ ನಿನ್ನ ಫ್ರೆಂಡ್ಸು?
ಮಾತಾಡಿದ್ರೆ ಮತ್ತೆ ಸೇರಿಸ್ಕೊಂಬಲ್ಲ, ಯಾಕಂದ್ರೆ ಅವ್ರ ಜೊತೆಗೂ ನಾವು ಕೆಟ್ಟರಾಗ್ತೀವಿ.
ವಾವ್, ಸರಿ. ಹಾಂ, ಸೂಪರ್. ಈಗ ಅಕಸ್ಮಾತ್ ಮಾತಾಡಿದ್ರೆ ಒಂದೇ ಸತಿ ಏ ಹೋಗೋ ಅನ್ಬಾರ್ದು, ನೋಡಪ್ಪ ಹಂಗೆಲ್ಲ ಮಾತಾಡಬಾರ್ದು ಅಂತ ಮೊದಲು ಬುದ್ಧಿ ಹೇಳಬೇಕು.
ಹ್ಮ್.
ಆಮೇಲೆ ಮತ್ತೆ ಹಂಗೆ ಮಾಡಿರು ಅಂದರೆ ಒಂದೋ ಅವರಿಂದ ಅವ್ರನ್ನ ದೂರ ಕಳಿಸ್ಬೇಕು, ಇಲ್ಲ ನಾವು ದೂರ ಬರಬೇಕು ಅಲ್ವಾ?
ಹ್ಮ್.
ಸೂಪರ್, ನಿನಗೆ ಒಳ್ಳೆ ಭವಿಷ್ಯ ಇದೆ, ಒಳ್ಳೇದಾಗಲಿ. ನಿಮ್ಮಂಥವ್ರು ನಮ್ಮ ಕಾರ್ಯಕ್ರಮ ನೋಡ್ತೀರಲ್ಲ, ನಮ್ಮ ಪುಣ್ಯ. ಆ ನನಗೆ ಅದು ಏನು ಅರ್ಥ ಆಗುತ್ತೆ ಅಂತ ನಿಮಗೆ ಗೊತ್ತಿಲ್ಲ, ಬಟ್ ಆದರೂ ಕೇಳ್ತೀರ, ಭಾಳ ಖುಷಿ ಆಯ್ತು ಕಣಪ್ಪ. ಆ ಒಳ್ಳೇದಾಗಲಿ. ನಿಮ್ಮ ಅಪ್ಪ ಅಮ್ಮನಿಗೆ ನಿನ್ನಂಥ ಮಗ ಸಿಗ್ಲಿಕ್ಕೆ ಪುಣ್ಯ ಮಾಡಿರಬೇಕು. ಚೆನ್ನಾಗಿ ಖುಷಿಯಾಗಿ ಒಳ್ಳೆ ವಿದ್ಯೆ ಹತ್ತಲಿ. ಮೇಷ್ಟ್ರುಗಳನ್ನು ಯಾವತ್ತಾದರೂ ನೀನು ನೀನು ಮೊದಲನೇ ದಿನ ಈಗ ರ ಶಾಲೆಗೆ ಹೋಗ್ತೀಯಲ್ವಾ, ಈಗ ರಜೆ ಮುಗಿಸಿ ನಿಮ್ಮ ಮೇಷ್ಟ್ರುಗಳನ್ನೆಲ್ಲ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ, ಮೊದಲನೇ ದಿನ ಅಲ್ವಾ, ಅದಕ್ಕೆ
ಹ್ಮ್. ಸರಿ.
ಹಂಗೆ ಮಾಡು. ಮನೆಯಿಂದ ಹೋಗ್ಬೇಕಾದ್ರೆ ಅಪ್ಪ ಅಮ್ಮನ ಆಶೀರ್ವಾದ, ಅಜ್ಜಿ ತಾತನ ಆಶೀರ್ವಾದ, ಶಾಲೆಗೆ ಹೋದಾಗ ಮೇಷ್ಟ್ರ ಆಶೀರ್ವಾದ. ಅವಾಗ ಏನಾಗುತ್ತೆ ಗೊತ್ತಾ, ನೀನು ಅವ್ರ ಜೊತೆ ಹಂಗೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಒಳ್ಳೆ ರೀತಿಯಲ್ಲಿ ಇದ್ದರೆ, ಅಕಸ್ಮಾತ್ ಏನೋ ನೀನು ಮಾರ್ಕ್ಸ್ ಕಡಿಮೆ ತೆಗೆದ್ರೂ ಕೂಡ, ಇಲ್ಲಪ್ಪ ಇವನು ಭಾಳ ಒಳ್ಳೆ ಹುಡುಗ, ಯಾಕೋ ಏನೋ ಆಗ್ಬಿಟ್ಟಿದೆ ಮಿಸ್ ಆಗಿ ಕಡಿಮೆ ತೆಗ್ದಾನೆ, ಇಲ್ಲ ಇವನೊಂಚೂರು ನಾವೇ ಚೆನ್ನಾಗಿ ಓದಿಸೋಣ ಅಂತ ಅವ್ರಿಗೆ ನಿನ್ನ ಮೇಲೆ ಆಸಕ್ತಿ ಬರುತ್ತೆ.
ಹ್ಮ್. ಹ್ಮ್.
ಇಲ್ಲ ಅಂದರೆ ಮಾರ್ಕ್ಸ್ ಕಡಿಮೆ ತೆಗ್ದಿದ್ದನ್ನೇ ಇಟ್ಕೊಂಡು ಮನೆಯವ್ರಿಗೆಲ್ಲ ಏನೇನೋ ಹೇಳ್ಬಿಡ್ತಾರೆ ಅಲ್ವಾ?
ಹ್ಮ್.
ವಿದ್ಯೆ ಕಡಿಮೆ ಆದರೂ ಪರವಾಗಿಲ್ಲ, ಒಳ್ಳೆ ಬುದ್ಧಿ ಇರಬೇಕು.
ಸರಿ.
ಈಗ ನೀನು ಶಾಲೆಯಿಂದ ಬರಬೇಕಾದ್ರೆ ಒಂದು ಹಾವು ನಿನ್ನನ್ನು ಓಡಿಸ್ಕೊಂಡು ಬಂತು ಅಂದರೆ, ಹಾವು ನಿನ್ನ ಹತ್ರ ಬಂದು ಎಲ್ಲಿ ಎಷ್ಟು ಮಾರ್ಕ್ಸ್ ತೆಗ್ದಿದೆಯಾ ಕೊಡು ಅಂತ ಕೇಳುತ್ತಾ? ಇಲ್ಲ ತಾನೆ?
ಇಲ್ಲ.
ಹಾವು ಬಂದಾಗ ನಾನು ಅದರಿಂದ ತಪ್ಪಿಸ್ಕೊಳ್ಬೇಕು, ನಾನು ಹಾವಿನ ಕಡೆ ಕಲ್ಲು ಎಸಿ
ಹಾವು ಬರೇ ತುಸ್ ತುಸ್ ಅಂತದಷ್ಟೇ, ಆಮೇಲೆ ಕಚ್ಚುತ್ತೆ.
ಆ ಅಂದರೆ ಹಾವು ಕಚ್ಚುತ್ತೆ, ಹಾವಿನ ಹತ್ರ ಹೋಗಬಾರ್ದು, ಹಾವನ್ನು ಕೆಣಕಬಾರ್ದು ಅಂತ ತಿಳ್ಕೊಳ್ಳಿಕ್ಕೆ ಜಾಸ್ತಿ ಮಾರ್ಕ್ಸೇ ತೆಗ್ದಿರ್ಬೇಕು ಅಂತ ಏನಿಲ್ಲ, ಹೌದಲ್ಲ?
ಹ್ಮ್ ಹ್ಮ್.
ದಡ್ಡನ್ಗೂ ಅರ್ಥ ಆಗಬೇಕಲ್ವ ಅದು.
ಹ್ಮ್.
ಹಂಗೆ ಅಪ್ಪ ಅಮ್ಮ ಅಪ್ಪ ಅಮ್ಮನ್ನು ಏನು ಕೆಟ್ಟದಾಗಿ ಮಾತಾಡಬಾರ್ದು, ಅಪ್ಪ ಅಮ್ಮ ಹೇಳಿದ್ದನ್ನು ಕೇಳಬೇಕು, ಅಜ್ಜಿ ತಾತನನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು. ಒಂದಷ್ಟು ವರ್ಷ ಹೋದ್ಮೇಲೆ ಅಜ್ಜಿ ತಾತ ಎಲ್ಲ ಹೊಂಟೋಗ್ತಾರೆ.
ಗೊತ್ತು.
ಇರೋವರೆಗೂ ಚೆನ್ನಾಗಿ ಅಜ್ಜಿ ತಾತ, ಈಗ ಟಿ ವಿಗೋ ಮೊಬೈಲೋ ನೋಡ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಅಜ್ಜಿ ತಾತನ ಹತ್ರ ಹೋಗು. ಅಜ್ಜಿ, ನೀವು ಚಿಕ್ಕದ್ರಲ್ಲಿದ್ದಾಗ ನೀವು ಶಾಲೆಗೆ ಹೋಗಿದ್ರಾ? ನಿಮ್ಗೆ ಯಾವ ಮೇಷ್ಟ್ರಿದ್ರು? ನಿಮಗೆ ಅನ್ ದಿವಸ ಊಟ ಸಿಗ್ತಾ ಇತ್ತಾ? ನೀವು ಹೆಂಗೆ ಬೆಳೆದ್ರಿ? ಇದನ್ನೆಲ್ಲ ಕೇಳಿದ್ರೆ ಅವ್ರ ಕತೆ ಎಷ್ಟೊಂದು ಇರುತ್ತಲ್ವ, ಅದನ್ನು ತಿಳ್ಕೊ.
ಹ್ಮ್.
ನಾನು ಇವತ್ತು ನಮ್ಮ ಅಜ್ಜಿ, ನಾವು ನಾವು ಬೆಂಗಳೂರಲ್ಲಿದ್ದೀವಿ, ಅಜ್ಜಿ ಊರಲ್ಲಿದ್ದಾರೆ. ಅವರು ಇಲ್ಲಿಗೆ ಬಂದಾಗಲೆಲ್ಲ ನಾನು ಅವ್ರ ತೊಡೆ ಮೇಲೆ ಮಲ್ಕೊಂಡು, ನೀವು ಅವರೆಲ್ಲ ಶಾಲೆಗೆ ಹೋಗಿಲ್ಲ ಪಾಪ, ಯಾಕಂದರೆ ನಮ್ಮ ನಿಮ್ಮಂಗೆ ಅವ್ರಿಗೆ ಶಾಲೆ ಇರಲಿಲ್ಲ ಅವಾಗ, ಇದ್ದರೂ ಅವ್ರ ಮನೇಲಿ ಓದಿಸಿಲ್ಲ.
ಹ್ಮ್.
ಅವರು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಬೆಳ್ಕೊಂಬಂದ್ರಲ್ವ, ಅವ್ರ ಕಥೆಯನ್ನು ಒಮ್ಮೆ ಕೇಳು. ಯಾವ ಸೀರಿಯಲ್ಲು ಸಿನಿಮಾಗಿಂತ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಿಮ್ಮ ತಾತ ಅಜ್ಜಿ ಕತೆ. ಹಾಂ, ಒಳ್ಳೇದಾಗಲಿ.
ಹ್ಮ್.
ಬಹಳ ಖುಷಿಯಾಗಿ ನಿನ್ನ ಜೊತೆ ಮಾತಾಡಿ. ಅವಾಗವಾಗ ಫೋನ್ ಮಾಡ್ತಾ ಇರ್ಕಂದ. ಹ್ಞೂ, Thank you.
ಸರಿ.
ಒಳ್ಳೇದಾಗ್ಲಪ್ಪ,
ಬಾಯ್.
ಒಳ್ಳೇದಾಗ್ಲವ್ವ. ಹರೇ ಕೃಷ್ಣ.
ಆಯ್ತು ಅಣ್ಣ, thank you ಅಣ್ಣ.
ಒಳ್ಳೇದಾಗ್ಲವ್ವ.
Thank you.
ಆಯ್ತು.
ನೋಡಿ, ಆ ಹುಡುಗ ಎಷ್ಟು ಚಂದ ಮಾತಾಡಿದ್ರು ನೋಡಿ. ಅದಕ್ಕೆ ನಮ್ಮಲ್ಲಿ ನಮ್ಮ ಹರಿಕಥೆದಾಸರು ಒಂದು ಮಾತು ಹೇಳ್ತಾ ಇದ್ರು, ಮಕ್ಕಳಿಗೆ ನಾವು ಊಟ ಮಾಡಿಸ್ಬೇಕಾದ್ರೆ, ಆ ನೀನೀಗ ಈ ತುತ್ತು ತಿನ್ನಲಿಲ್ಲ ಅಂದರೆ ಗುಮ್ಮ ಬಂದ್ಬಿಡುತ್ತೆ, ದೆವ್ವ ಬಂದ್ಬಿಡುತ್ತೆ. ನಾವು ಮಕ್ಕಳನ್ನ ಅಂದರೆ ಒಂದು ತುತ್ತು ಊಟ ಮಾಡಲಿ ಅಂತ ಮಕ್ಕಳಿಗೆ ಏನೇನು ಭಯ ಇಡಿಸಿದ್ದೀವಿ ನಾವು. ಅದ್ರ ಬದಲು ಮಕ್ಕಳಿಗೆ ರಾಮನ ಕತೆ, ಕೃಷ್ಣನ ಕತೆ, ಭೀಮನ ಕತೆ, ಸುಧಾಮನ ಕತೆ, ಈ ಹೀಗೆ ಹನುಮಂತನ ಕತೆ, ಧೈರ್ಯ ಬರಬೇಕು. ಧೈರ್ಯಂ ಸರ್ವತ್ರ ಸಾಧನಂ. ಮಕ್ಕಳಿಗೆ ನಾವು ಅದನ್ನು ಹೇಳ್ಕೊಡ್ಬೇಕು. ಅವರು ಹುಲಿಯಂತೆ ಬೆಳೀತಾರೆ. ನಾವು ಅಂತೂ ತನ್ನ ತಿಂತಾ ಇಲ್ಲ ಅಂತ ನೋಡು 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 ಬಂದ ಗೊಗ್ಗಯ್ಯ ಬಂದ. ಗೊಗ್ಗಯ್ಯ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ಭಯ, ಆ ಭಯವನ್ನು ಚಿಕ್ಕದ್ರಿಂದಲೇ ನೀವು ಅವ್ರ ಎದೆಯಲ್ಲಿ ಬಿತ್ತಿದ್ದೀರಾ. ಇವತ್ತು ರಾತ್ರಿ ಹೋಗಪ್ಪ ಅಂಗಡಿ ಹತ್ರ ಹೋಗಿ ಏನೋ ಒಂದು ತಗೊಂಡು ಹೋಗೋ, ಒಂದು ಏನೋ ಸೋಪಿನ ಪುಡಿ ತಗೊಂಬೋಗು, ಸೋ ನೆಲ್ ಬಟ್ಟೆ ಉಜ್ಜೋ ಬ ಸೋಪು ತಗೊಂಡು ಹೋಗು ಅಂತ ಆ ಅಂಗಡಿ ಹತ್ರ ರಾತ್ರಿ ಎಂಟು ಗಂಟೆಲಿ ಕಳಿಸ್ಬೇಕು ಮಗುವನ್ನು, ನಮ್ಮ ಮನೆ ಮಗುವನ್ನು. ಆ ದಾರಿ ಮಧ್ಯೆ ಒಂದು ಹುಣಸೆ ಮರ ಇದೆ, ಹುಣಸೆ ಮರ ದಾಟಿ ಆ ಕಡೆ ಅಂಗಡಿ. ಆ ಮಗು ಅಂಗಡಿ ಹತ್ರ ಹೋಗ್ಲಿಕ್ಕೆ ಹೆದರ್ತಾ ಇದೆ. ಯಾಕೆ? ಚಿಕ್ಕದ್ರಿಂದ ಅನ್ನ ಊಟ ಮಾಡಿಸೋ ಟೈಮಲ್ಲಿ ನಾವು ರಾಮನ ಕತೆ, ಭೀಮನ ಕತೆ, ಕೃಷ್ಣನ ಕತೆ, ಆಂಜನೇಯನ ಕತೆ, ಬುದ್ಧನ ಕತೆ, ಇವರ ಕಥೆಯನ್ನು ಹೇಳದೆ ನಾವು ಗೊಗ್ಗಯ್ಯನ ಕತೆ ಎಲ್ಲಿ ಬೆಳೆಸಿರ್ತೀವಿ. ಅದು ಬಾಲ್ಯದಿಂದಲೇ ಪ್ರಭಾವ ಬೀರಿರ್ತದೆ.
ನಮ್ಮ ಹರ್ಕತಿದಾಸರು ಒಂದು ನಮ್ಮ ಗುರುರಾಜ್ ನಾಯ್ಡು ಅವರು ಒಂದು ಕತೆ ಹೇಳೋರು. ಏನು, ಈಗ ಊರ ಕಡೆ ನಾಟಕ ಆಡೋರಂತೆ, ನಾಟಕ ನೋಡಲಿಕ್ಕೆ ದೂರ ದೂರುಗಳಿಂದೆಲ್ಲ ಬರೋರಂತೆ. ಮಧ್ಯರಾತ್ರಿ ಯಾವಾಗಲೂ ನಿದ್ದು ಬಂದಾಗ ಮತ್ತೆ ಸಾಕಪ್ಪ ಹೋಗಿ ಮಲ್ಕೊಳ್ಳೋಣ ಮನೆಗೆ ಅಂತ ಹೋಗೋದು. ಹೀಗೆ ಒಂದು ಊರಿಗೆ ನಾಟಕ ನೋಡ್ಲಿಕ್ಕೆ ಹೋಗಿದ್ರು. ಇಬ್ಬರು ಕೂತು ಪಕ್ಕದಲ್ಲಿ ನಾಟಕ ನೋಡ್ತಾ ಇದ್ರು. ಒಬ್ಬ, ಅಯ್ಯೋ ನಂಗೆ ನಿದ್ದೆ ಬರ್ತೈತಪ್ಪ ನಾನು ಹೋಯ್ತೀನಿ ಇಂದ. ಇನ್ನೊಬ್ಬ ಹೇಳ್ದ, ಒಂಟನೋ? ಓ ಸ್ವಾಮಿ ಒಂಟೆ. ಹೋಗು, ಅಲ್ಲೊಂದು ಹುಣಸೆ ಮರ ಐತಲ್ಲ ಅಲ್ಲಿ ಹುಷಾರು ಅಂದ. ಅಲ್ಲಿವರೆಗೂ ಏನೂ ಇರಲಿಲ್ಲ, ಹುಣಸೆ ಮರದ ಹತ್ರ ಹುಷಾರು ಅಂದಾಗ ಏನೋ ಕೂತಂಗೆ ಆಯಿತು ಅಲ್ವಾ. ಹೋಗು ಹೋಗು, ಬಟ್ ಆ ಹುಣಸೆ ಮರದ ಹತ್ರ ನೋಡ್ಕೊಂಡು ಹೋಗು ಅಂದ. ಮತ್ತೆ ಅವನು ಪರವಾಗಿಲ್ಲ ಬೆಳಿಗ್ಗೆ ಹೋಗೋಣ ಅಂತ ಅಲ್ಲೇ ಕೂತ್ಕೊಂಡಂತೆ. ಹಂಗೆ ನಾವು ಕೆಲವೊಂದನ್ನು ಭಯ ಹುಟ್ಟಿಸ್ಬಿಟ್ಟಿದ್ದೀವಿ, ಹಂಗಾಗೋದು ಬೇಡ ಮಕ್ಕಳಿಗೆ ನಾವು. ಅದಕ್ಕೆ ನಾನು ಈತನಿಗೆ ರಾಮ ಕೃಷ್ಣನ ವಿಚಾರ ಕೇಳಿದ್ದು. ಒಳ್ಳೆದಾಗಲಿ.